Hi hello, welcome back to my another vlog. Dear friends, ನಾನಿವತ್ತು ಟಮೋಟೊ ತಿಳಿ ಸಾಂಬಾರು ಮಾಡುವ ವಿಧಾನವನ್ನು ತೋರಿಸ್ತಾ ಇದ್ದೀನಿ ನೋಡಿ. ಸೊ ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್, ಒಮ್ಮೆ ಟ್ರೈ ಮಾಡಿ. ಸೊ ನೀವು ಎಷ್ಟು ಕ್ವಾಂಟಿಟಿ ನೋಡಿ ಹಾಕ್ಕೊಳ್ಳಿ. ನಾನು 3 ಟೊಮೊಟೊ ಹಾಕಿದ್ದೀನಿ, ಅದನ್ನು 2 ವಿಸಲ್ ಬರ್ಸ್ಕೊಂಡಿದ್ದೀನಿ. ಸೊ ಅದಾದಮೇಲೆ ನಾವು ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡನ್ನು ಮಾಡಬೇಕಾಗುತ್ತೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಅದು ನಾವು ಬೇಯಿಸಿರ್ತಕ್ಕಂತಹ ರಸನ ಹಾಗೆ ಇಟ್ಕೊಂಡಿರಿ, ಅದು ಯೂಸ್ ಆಗುತ್ತೆ. ಸೊ ನಾವು ಮಿಕ್ಸಿ ಮಾಡ್ಕೊಂಡಿದ್ದಾದಮೇಲೆ ಈ ಥರ ಪಲ್ಪು ಬರುತ್ತೆ ನೋಡಿ, ರೆಡಿ ಆಗುತ್ತೆ ನೋಡಿ. ಸೊ ಇದನ್ನು ಹಾಗೆ ನಾವು ಸೈಡಿಗೆ ಇಟ್ಕೊಂಡು ಅದು ನಾವು ಬೇಯಿಸಿರ್ತಕ್ಕಂತಹ ನೀರನ್ನು ಕೂಡ ಹಾಗೆ ಇರಲಿ. ಆಮೇಲೆ ಒಗ್ಗರಣೆಗೆ ಏನೇನು ಬೇಕಪ್ಪ ಅಂತ ಹೇಳಿದ್ರೆ ಹಸಿಮೆಣಸು, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಮತ್ತು ಒಣಮೆಣಸನ್ನು ನಾನು ತೊಗೊಂಡಿದ್ದೀನಿ, ಅಲ್ಲಿ ನಾನು ತೋರಿಸಿಲ್ಲ. ಒಂದು ಕಡಾಯಿಗೆ ಸೊ ಒಂದು 2 ಟೇಬಲ್ ಸ್ಪೂನ್ ಆಯಿಲ್ ಹಾಕಿ, ಸೊ ಒಂದು ಹಾಫ್ ಸ್ಪೂನ್ ಸಾಸಿವೆ, ಜೀರಿಗೆ, ಅದು ಚೆನ್ನಾಗಿ ಚಟಪಟ ಚಟಪಟ ಅಂದಿದ್ದಾದಮೇಲೆ ನಾವು ಅದು ಚೆನ್ನಾಗಿ ಸಿಡಿಬೇಕು, ಹಂಗಾದರೆ ಚೆನ್ನಾಗಿರುತ್ತೆ. ಸೊ ಒಣಮೆಣಸು ಒಗ್ಗರಣೆಗೆ ನೋಡಿ. ಆಮೇಲೆ ಬೆಳ್ಳುಳ್ಳಿ ಹಾಕಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್, ನೀವು ಒಂದ್ಸಲ ಟ್ರೈ ಮಾಡಿ. ಸೊ ನೆಕ್ಸ್ಟು ಈರುಳ್ಳಿ ಹಾಕಿದ್ದೀನಿ ನೋಡಿ. ಅದು ಚೆನ್ನಾಗಿ ಸ್ವಲ್ಪ ಫ್ರೈ ಆಗಲಿ, ಹಸಿ ಸ್ಮೆಲ್ಲೆಲ್ಲ ಹೋಗಲಿ. ಅದಾದಮೇಲೆ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಬೇಕು. ಇದಕ್ಕೆ ನೀರು ಮಿಕ್ಸ್ ಮಾಡಬಾರ್ದು, ಅದು ಏನು ಗಟ್ಟಿಯಾಗಿರುತ್ತೋ ಅದನ್ನೇ ಹಾಕ್ಬಿಟ್ಟು ಎಣ್ಣೆ ಬಿಡೋವರೆಗೂ ನಾವು ಕುದಿಸ್ಬೇಕು ಚೆನ್ನಾಗಿ ನೋಡಿ. ಅದು ಎಣ್ಣೆ ಬಿಡೋವರೆಗೂ ನಾನು ತುಂಬ ಚೆನ್ನಾಗಿ ಕುದಿಸಿದ್ದೀನಿ. ತುಂಬ ಅದು ನೀರೆಲ್ಲ ಹೋಗ್ಬಿಟ್ಟು ಗಟ್ಟಿಯಾಗಿ ಸ್ವಲ್ಪ ಎಣ್ಣೆ ಬಿಡೋ ಥರ ಆಗುತ್ತೆ. ಇದಕ್ಕೆ ಅದು ನೀರಿತ್ತಲ್ಲ, ಅದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನಾನು ಅದನ್ನೇ ತೊಳೆದಿಟ್ಕೊಂಡಿದ್ದೀನಿ ಅದೇ ನೀರ. ನೋಡಿ, ಎಣ್ಣೆ ಎಲ್ಲ ಬಿಟ್ಟಿದೆ ಸೈಡಲ್ಲಿ ತುಂಬ ಚೆನ್ನಾಗಿ ನೋಡಿ. ಅದಕ್ಕೆ ನಾವು ಸ್ವಲ್ಪ ಅಚ್ಚ ಖಾರದ ಪುಡಿ ಟೇಸ್ಟಿಗಷ್ಟೇ, ಆಮೇಲೆ ಸ್ವಲ್ಪ ಬೇಳೆ ಸಾಂಬಾರು ಪುಡಿ ಇರುತ್ತಲ್ಲ ಅದನ್ನು ಹಾಕಬೇಕು. ಸ್ವಲ್ಪ ಬೇಳೆ ಸಾಂಬಾರು ಪುಡಿ ಅಷ್ಟೇ ಫ್ರೆಂಡ್ಸ್, ಬೇರೆ ಇನ್ನೇನು ಬೇಡ. ಮತ್ತು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೋಡಿ, ಎಣ್ಣೆ ಬಿಟ್ಟಿರುತ್ತಲ್ಲ ಆವಾಗಲೇ ನಾವು ಹಾಕಿರ್ತೀವಿ, ಆವಾಗಲೇ ಖಾರದ ಪುಡಿ ಮತ್ತು ಬೇಳೆ ಸಾಂಬಾರು ಪುಡಿ ಹಾಕಿದ್ವಿ. ಇದು ಚೆನ್ನಾಗಿ ಎಣ್ಣೆ ಬಿಟ್ಟಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋದು ನೋಡಿ. ಅದು ಚೆನ್ನಾಗಿ ಒಂದು ಮಿಕ್ಸ್ ಎಲ್ಲ ಕೊಡಿ. ಮಿಕ್ಸ್ ಆಗಿದ್ದಾದಮೇಲೆ ನಾವು ಮಿಕ್ಸಿ ಬೇಯಿಸಿದ್ದು ರಸ ಇತ್ತಲ್ವ, ಅದೇ ನೀರನ್ನು ಮಿಕ್ಸಿ ಜಾರಲ್ಲಿ ತೊಳ್ಕೊಂಡು ಈಗ ಚೆನ್ನಾಗಿ ಅದನ್ನು ಎಷ್ಟು ನಮಗೆ ಕ್ವಾಂಟಿಟಿ ಬೇಕಾಗುತ್ತೋ ಅಷ್ಟನ್ನು ನಾವು ರೆಡಿ ಮಾಡ್ಕೋಬೇಕಾಗುತ್ತೆ ನೋಡಿ. ಸೊ ಈಗ ಇಷ್ಟಾಗಿದ್ಮೇಲೆ ನಾನು ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿರ್ತೀನಿ. ಇಷ್ಟೇ ಫ್ರೆಂಡ್, ಇದು ತುಂಬ ಚೆನ್ನಾಗಿ ಕುದಿಯೋವರೆಗೂ ನಾವು ಬಿಡಬೇಕು. ಒಂದು 5 ಮಿನಿಟು ಆದರೂ ಬಿಡಬೇಕು, ಏಕೆಂದರೆ ಅಚ್ಚ ಖಾರದ ಪುಡಿ ಸಾಂಬಾರು ಪುಡಿ ಹಾಕಿರ್ತೀವಲ್ಲ, ಹಾಗಾಗಿ ನೋಡಿ ಸಾಂಬಾರು ರೆಡಿ ಆಯಿತು. ಸೊ ನೀವೆಲ್ಲರೂ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು ರಸಮು. ಇದ್ರ ಜೊತೆ ನಾವು ಪೆಪ್ಪರ್ ಡ್ರೈ ಚಿಕನ್ ಆ ಥರದ್ದೇನಾದ್ರು ತೊಗೊಂಡು ಊಟ ಮಾಡಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವೊಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ಸೊ ಹೊಸದಾಗಿ ನನ್ನ ಚಾನಲನ್ನು ಯಾರೆಲ್ಲ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for the watching friends. ನೀವೆಲ್ಲ ಒಮ್ಮೆ ಟ್ರೈ ಮಾಡಿ.